ಇರುವ ವಿಜಯಪುರ್ ನಗರ ಮತಕ್ಷೇತ್ರದ ಜನಪ್ರಿಯ ಶಾಸಕರಾಗಿರುವ ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಸರ್ ಅವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಲಿಕ್ಕೆ ಅವರನ್ನ ವೇದಿಕೆಗೆ ಆಹ್ವಾನಿಸ್ತಾ ಇದ್ದಾನೆ ಭಾರತ್ ಮಾತಾಕಿ ವಿಜಯಪುರ ಜಿಲ್ಲೆಯ ವಿವಿಧ ಯೋಜನೆ ಮತ್ತು ಕಾಮಗಾರಿಗಳ ಉದ್ಘಾಟನೆ ಹಾಗೂ ಶಂಕುಸ್ಥಾಪನೆ ಸಮಾರಂಭದ ಉದ್ಘಾಟಕರು ಕರ್ನಾಟಕ ಘನ ಸರ್ಕಾರದ ದಾಖಲೆಯಲ್ಲಿ ತಮ್ಮನ್ನ ಸೇರಿಸಿಕೊಂಡಂತಹ ಕರ್ನಾಟಕದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಬ್ರೆ ವೇದಿಕೆ ಮೇಲೆ ಉಪಸ್ಥಿತಿರುವಂಥ ಎಲ್ಲ ಅವರ ಸರ್ಕಾರದ ಗೌರವಾನ್ವಿತ ಸಚಿವರುಗಳೇ ಎಲ್ಲ ಗುರುಗಳೇ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಎಂ ಬಿ ರೇ ವಿಜಯಪುರ ಮಹಾನಗರ ಪಾಲಿಕೆಯ ಪ್ರಥಮ ಪ್ರಜೆ ಮಹಾಪೌರಾದಂಥ ಶ್ರೀ ಎಂ ಎಸ್ ಕಳ್ಳಿ ಅವರೇ ವಿಜಯಪುರ ಜಿಲ್ಲೆಯ ಎಲ್ಲ ಗೌರವಾನ್ವಿತ ವಿಧಾನಸಭೆ ಹಾಗೂ ವಿಧಾನ ಪರಿಷತ್ತಿನ ಎಲ್ಲ ಗೌರವಾನ್ವಿತ ಸದಸ್ಯರುಗಳೇ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ವಿಜಯಪುರ ಜಿಲ್ಲೆಯ ಮೂಲೆ ಮೂಲೆಯಿಂದ ಬಂದಂಥ ಎಲ್ಲ ನನ್ನ ಹಿರಿಯರೇ ಅಣ್ಣ ತಮ್ಮಂದ್ರೆ ತಾಯಂದ್ರೆ ಪತ್ರಕರ್ತರೆ ಮದ್ದು ಮಕ್ಕಳೇ ಮೊದಲನೇದಾಗಿ ವೀರರಾಣಿ ಕಿತ್ತೂರು ಚೆನ್ನಮ್ಮನವರ ಮೂರ್ತಿಯನ್ನು ಉದ್ಘಾಟನೆ ಮಾಡಿ ವಿಜಯಪುರ ಬಸ್ ನಿಲ್ದಾಣಕ್ಕೆ ನಮ್ಮ ವೀರರಾಣಿ ಕಿತ್ತೂರು ಚೆನ್ನಮ್ಮನವರ ನಾಮಕರಣವನ್ನು ಮಾಡಿದಂಥ ಕರ್ನಾಟಕದ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರಿಗೆ ವಿಜಯಪುರ ನಗರದ ಜನತೆ ವತಿಯಿಂದ ಉತ್ಪೂರ್ವಕಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಅದಕ್ಕಾಗಿ ವಿಶೇಷ ಪ್ರಯತ್ನ ಮಾಡಿದಂಥ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಎಂ ಬಿ ಪಾಟೀಲ್ರಿಗೆ ಮತ್ತು ನಮ್ಮ ಸಾರಿಗೆ ಸಚಿವರಾದಂಥ ಶ್ರೀ ರಾಮಲಿಂಗಾರೆಡ್ಡಿ ಅವರಿಗೆ ನಾನು ವಿಜಯಪುರ ಜಿಲ್ಲೆಯ ಜನತೆ ಪರವಾಗಿ ಕೃತಜ್ಞತೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ ಯಾಕಂದರೆ ಯಾರು ಒಳ್ಳೆ ಕೆಲಸ ಮಾಡಿರ್ತಾರೋ ಅವರಿಗೆ ಅಭಿನಂದನೆಯನ್ನು ಹೇಳಬೇಕಾಗಿದ್ದು ನನ್ನ ಧರ್ಮ ನನ್ನ ಸಂಸ್ಕಾರ ಏನು ಕಲಿಸಿದೆ ಅಂದರೆ ಇವತ್ತು ಸಿದ್ದರಾಮಯ್ಯನವರು ಒಳ್ಳೆ ಕೆಲಸ ಮಾಡಿದಾಗ ಸರ್ಕಾರದ ಕಾರ್ಯಕ್ರಮದಲ್ಲಿ ಅವ್ರಿಗೆ ಅಭಿನಂದನೆಯನ್ನ ಗೌರವ ಕೊಡುವಂಥದ್ದು ನನ್ನ ಧರ್ಮ ಮತ್ತು ಕರ್ತವ್ಯ ಅಂತ ತಿಳ್ಕೊಂಡಿದ್ದೇನೆ ಇದಕ್ಕಾಗಿ ಯಾರಿಗೂ ಹಂಜುವ ಅವಶ್ಯಕತೆ ನನಗಿಲ್ಲ ಮತ್ತು ನಾನು ಸಿದ್ದರಾಮಯ್ಯನವರೇ ಏಜೆಂಟ್ ಅಲ್ಲ ಕೆಲವೊಂದು ಮಂದಿ ಕೆಲವೊಂದು ಹೈಕೋರ್ತರ ಮ್ಯಾಗ ಸಿದ್ದರಾಮಯ್ಯ ಏಜೆಂಟ್ ಅಂತ ನಾ ಎಂದೂ ಅವ್ರ ಬಳಿ ಹೋಗಿಲ್ಲ ಮುಖ್ಯಮಂತ್ರಿ ಆದ್ರೂ ಒಳ್ಳೇದು ಮಾಡಿದಾಗ ಅವಾಗ ಕೆರೆ ತುಂಬ ಕಾರ್ಯಕ್ರಮ ಮಾಡಿದ್ರು ಬೆಗಂ ತಲಾಬ್ ಕೆರೆಯಲ್ಲಿ ತಮ್ಮ ಮುಖ್ಯಮಂತ್ರಿ ಇದಾಗ ನಾ ಎಲ್ ಸಿ ಆಗಿದ್ದೆ ಅವಾಗ ನಿಮ್ಗೆ ಅಭಿನಂದನೆಗಳನ್ನು ಧನ್ಯವಾದಗಳನ್ನು ನಾನು ಸಲ್ಲಿಸಿದ್ದೇನೆ ಇವತ್ತಿಗೂ ವಿಜಯಪುರದಲ್ಲಿ ಅಕ್ಕಮಹಾದೇವಿ ಯೂನಿವರ್ಸಿಟಿ ಹೆಸರಿಟ್ಟಂತ ನಿಮಗೆ ಎಂ ಬಿ ಪಾಟೀಲ್ಗೆ ಬಸ್ ಸ್ಟ್ಯಾಂಡ್ಗೆ ಚೆನ್ನಮ್ಮನ ಮೂರ್ತಿ ಕೊಟ್ಟೆವು ಅಲ್ಲಿ ಜಾಗ ಕೊಡಿಸಿದಂತ ನಿಮಗೆ ಎಂ ಬಿ ಪಾಟೀಲ್ಗೆ ರಾಮಲಿಂಗ ರೋಟಿಗೆ ಅಭಿನಂದನೆಗಳು ಇದಕ್ಕೇನು ರಾಕ ಉಪಾಯ ಬೇಕಾಗುದಿಲ್ಲ ಇದಕ್ಕೇನದು ಪುಕ್ಸಡ್ ಧನ್ಯವಾದ ಹೇಳಕ್ಕೆ ಹೇಳೋಕ್ಕೆ ಒಕ್ಕಬೇಕಾ ಅದ್ರ ಜೊತೆಗೆ ಇವತ್ತು ವೀರರಾಣಿ ಕಿತ್ತೂರು ಚೆನ್ನಮ್ಮನವರ ಬಗ್ಗೆ ಅವರ ಇತಿಹಾಸದ ಬಗ್ಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದ್ದಾರೆ ನಾ ಹೆಚ್ಚು ವಿವರಣೆಗೆ ಹೋಗುದಿಲ್ಲ ಆದ್ರೆ ಇನ್ನೊಂದು ವಿಚಾರವನ್ನ ನಿಮ್ಗೆ ಹೇಳಬೇಕು ಇಲ್ಲಿ ಸಂಗೊಳ್ಳಿ ರಾಯಣ್ಣನ ಪೂರ್ವಜರು ಬಿಜಾಪುರ ಜಿಲ್ಲೆ ಅವರೇ ಇದೇ ಅತರ್ಗಾತೆಯನ್ನು ಕರಿತೀವಿ ಹತ್ತಿರಕಿ ಅವರು ಅವ್ರ ಪೂರ್ವಜರು ಕಾಲ ಅವತ್ತಿನ ಕಾಲೂ ಆಗ ಅನಿವಾರ್ಯವಾಗಿ ನಮ್ಮ ಬಿಜಾಪುರ ಅಂದ್ರೆ ಬರಗಾಲ ಇತ್ತು ಬರೇ ಬರಗಾಲ ನಾಡಿದ್ದಾಗ ಆ ಸಂಗೊಳ್ಳಿ ರಾಯಣ್ಣನ ಪೂರ್ವಜರು ಸಂಗೋಳಿಗೆ ಹೋಗಿ ಅಲ್ಲಿ ವಾಸನೆ ಮಾಡಿದ್ರು ಹಿಂಗಾಗಿ ಸಂಗೊಳ್ಳಿ ರಾಯಣ್ಣ ಭೂಮಿನೂ ಬಿಜಾಪುರದೇ ಅನ್ನುವಂಥದ್ದು ನಾವು ಎಂದು ನಾನು ಪರ್ಲಕ್ ಸಾಧ್ಯ ಇಲ್ಲ ತಾಯಿ ಮಗನ ಸಂಬಂಧ ಬರೀ ವೀರಾಣಿ ಕಿತ್ತೂರು ಚೆನ್ನಮ್ಮ ಅಥವಾ ಸಂಗೊಳ್ಳಿ ರಾಯಣ್ಣ ಓಡಾಟ ಅಟ್ಟೆ ಮಾಡಿಲ್ಲ ಐ ಎಸ್ ಹಚ್ಚಿವಾಗ ಐ ಸಿ ಎಸ್ ಆಫೀಸರ್ನ ಹೊಡೆದವ್ರು ಯಾರಪ್ಪ ಅಂದ್ರ ಅಮಟೂರ್ ಬಾಳಪ್ಪನವರು ವಾಲ್ಮೀಕಿ ಜನಾಂಗದವರು ಸಂಗೊಳ್ಳಿ ರಾಯಣ್ಣ ಹಾಲಮತ ಸಮಾಜ ಅದ್ರ ಜೊತೆಗೆ ಎಲ್ಲ ಸಮಾಜದವರವರು ಒಡ್ಡರ ಎಲ್ಲಣ್ಣ ಅದಾನೆ ಬಂಜಾರ ಸಮಾಜದವ್ರೆ ಅದರ ಜೊತೆಗೆ ನೋಡಿ ಸಂಗೊಳ್ಳಿ ರಾಯಣ್ಣ ಎಷ್ಟು ಪುಣ್ಯಾತ್ಮ ಅಂದ್ರೆ ನನ್ನ ಕಾರ್ಖಾನೆಯ ಒಂದು ಕಷ್ಟದಲ್ಲಿದ್ದಾಗ ನಾನು ಮಾನ್ಯ ಮುಖ್ಯಮಂತ್ರಿಗಳ ಇಲ್ಲೇ ಆದರೆ ನಾನು ಬೆಳಗಾವಿ ಅಧಿವೇಶನ ಹೋದ ವರ್ಷ ಮುಗಿಸ್ಕೊಂಡು ಸಂಗೊಳ್ಳಿ ರಾಯಣ್ಣನ ಒಂದು ಪವಿತ್ರವಾದಂತಹ ಸ್ಥಳಕ್ಕೆ ಹೋಗ್ಬೇಕತ್ ನಾವು ಹೋದೆ ನನಗೆ ಆಶ್ಚರ್ಯ ಆಗಿದೆ ಆ ಪವಾಡ ಪುರುಷ ಸುಪ್ರೀಂ ಕೋರ್ಟ್ನಲ್ಲಿ ನನ್ನ ಕಾರ್ಖಾನೆ ಕೇಸು ಇನ್ನ ಸಂಗೊಳ್ಳಿ ರಾಯಣ್ಣನ ಒಂದು ಪವಿತ್ರ ಭೂಮಿಯ ಒಳಗೆ ಕಾಲಿಡ್ತಾ ಇದ್ದೆ ಸುಪ್ರೀಂ ಕೋರ್ಟ್ ನಲ್ಲಿ ನಾ ಗೆಲ್ಲುವಂತ ಒಂದು ಆದೇಶ ಆಯ್ತು ನಾನು ಸಾಹೇಬ್ ಸಾಹೇಬ್ರೀನಾಗಿ ಮಾತಾಡ್ತಾ ಇದ್ದೇವೆ ಈ ಅಂದಿನ ಹೋರಾಟಗಾರರು ಸ್ವಾರ್ಥಕ್ಕಾಗಿ ಒಂದು ಹೋರಾಟ ಮಾಡಲಿಲ್ಲ ಕುರ್ಚಿಗಾಗಿ ಹೋರಾಟ ಮಾಡಲಿಲ್ಲ ಇವತ್ತು ವೀರ ರಾಣಿ ಕಿತ್ತೂರ್ ಚೆನ್ನೊಳ ಗಟ್ಟಿ ನಿಂತಿರ್ಬೇಕಾದ್ರೆ ಸಂಗೊಳ್ಳಿ ರಾಯಣ್ಣ ಅಮಟೂರು ಬಾಳಪ್ಪ ಯೋಡರ ಎಲ್ಲಣ್ಣ ಇವರೆಲ್ಲ ರೊಕ್ಕ ಕಾಯಿ ನಿಲ್ಲ ಈ ದೇಶದ ಸ್ವಾತಂತ್ರ್ಯ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಂತ ಪುಣ್ಯಾತ್ಮರು ನಾವು ಬರೀ ವೀರ ರಾಣಿ ಕಿತ್ತೂರು ಚೆನ್ನಮ್ಮ ಒಂದು ಜಾತಿಗೆ ಹೋಲಿಸ್ತೀವಿ ಅಲ್ಲ ಹದಿನೆಂಟ್ನೂರ ಐವತ್ತೇಳರಕ್ಕಿಂತ ಮುಂಚೆ ಭಾರತದಲ್ಲಿ ಒಬ್ಬ ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರ್ತಿ ಯಾರಪ್ಪ ಅಂದ್ರೆ ಅದು ವೀರ ರಾಣಿ ಕಿತ್ತೂರು ಚೆನ್ನಮ್ಮ ವೀರ ಸಂಗೋಳಿ ರಾಯಣ್ಣ ಭಾಳ ಅಭಿಮಾನದಿಂದ ಹೇಳಿಕ್ಕೆ ನಾನು ಬಯಸ್ತಾ ಇದ್ದೀನಿ ಬಂದಗಳೇ ಈಗ ಇಷ್ಟಕ್ಕೆ ಸಾಕಿದ್ರು ಇನ್ನು ಮುಂದೆ ನಮಗೇನು ಅನ್ನೋ ಒಂದು ಬೇಕಲ್ಲ ನೋಡ್ರಿ ಸಂಗೋಳಿ ಗಲ್ಲಿಗೆ ಗಲ್ಲಿಗೇರ್ಸಿದ ಎಲ್ಲ ಮಾತಾಡ್ತೀವಿ ಆದ್ರೆ ಅವ್ರ ಜೋಡ ಏಳು ಮಂದಿಂದು ಗಲ್ಲಿಗೆರ್ಸಿದ್ರು ಎಲ್ಲ ಜನಾಂಗದವ್ರು ಏಳು ಮಂದಿ ಪ್ರಾಣ ಕೊಟ್ರು ನಗನಗತ ಹೆಂಗ ಭಗತ್ ಸಿಂಗು ಈ ದೇಶಕ್ಕೆ ನಗನಗತ తన గల్ ఇవంత కాల ప్రాణ కొట్ట హిరణ జరయణ రోగణ్ణవరు ఇంగిర రయణ్ణ రోగణ్ణ అడ్డ బాడు నయక్ మల్లా నయక్ వాల్మీకి జనావరు బసలింగప్ప హబరట్టి కరబసప్ప బడి భీమా జిడ్డీ మనీ హోగర్తి కెంచప్ప సంఘ్ కొ ಅಪ್ಪೋಜಿ ನಾಯಕ ಸುತ್ತಗಟ್ಟಿ ಇವ್ರಿಗೆ ಏಳು ಮಂದಿಗೆ ಒಂದೇ ದಿವಸ ಸಾರ್ವಜನಿಕವಾಗಿ ಗಲ್ಲಿಗೇರಿಸಿದ್ರು ಜೀವಾವಧಿ ಶಿಕ್ಷೆಗೆ ರುದ್ರಾನಾಯಕ್ ನೀಲಾ ನಾಯಕ್ ಬೆಳವಡಿ ಎಲ್ಲ ನಾಯಕ್ ಬೆಳವಡಿ ಅಪ್ಪುಹೋಣಿ ತಿಗಡೊಳ್ಳಿ ರಾಣೋಜಿ ಕೊಂಡ ಮಜ್ಜಿಗವಾಡ ಕೋಣೇರಿ ತೋಪಿನ ಕಟ್ಟಿ ನೇಮಣ್ಣ ಕೂಡ ಚೋಹಾಳ್ ನೋಡ್ರಿ ಅವ್ರು ಯಾರೂ ಹೆಸರು ಇಲ್ಲ ಅವ್ರದ್ದು ಎಲ್ಲಿ ಫೋಟೋ ಇಲ್ಲ ಆದರೂ ನಾವೆಲ್ಲ ಇವತ್ತು ನೆಮ್ಮದಿಯಿಂದ ಈ ಇರಬೇಕಾದ್ರೆ ಅಂಥ ಪುಣ್ಯಾತ್ಮನ ಪಾದ ಕಮಲ್ಗಳಿಗೆ ನಾ ನಮಸ್ಕಾರ ಮಾಡಿ ಇವತ್ತು ಈ ಕಾರ್ಯಕ್ರಮ ಸರ್ಕಾರ ಕಾರ್ಯಕ್ರಮ ಇಲ್ಲೇನು ಟೀಕೆ ಟಿಪ್ಪಣಿ ಇರುವುದಿಲ್ಲ ಹಾಂ ನಮ್ಮ ಮಾಧ್ಯಮದವ್ರು ಹೇಳ್ತಾರೆ ಯತ್ನಾಳ್ ಭಾಳ ಸಪ್ಪೆ ಮಾತುಗಳನ್ನು ಮಾತನಾಡಿದರು ಬರೀತಾರೆ ನಾಳೆ ಅದಕ್ಕೆ ನಾ ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ಕೋದೆಂದ್ರೆ ನಮ್ಮ ವಿಜಯಪುರ ನಗರಕ್ಕೆ ಇವತ್ತು ಸುಮಾರು ನೂರ ಅರವತ್ತು ಕೋಟಿ ರೂಪಾಯಿ ಒಂದು ಫ್ಲೈಓವರ್ ಆಗಬೇಕಾಗಿದೆ ಅದು ಸಂತ ಕನಕದಾಸ ಸರ್ಕಲ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾರ್ಗದಿಂದ ಛತ್ರಪತಿ ಶಿವಾಜಿ ಮಾರ್ಗದವರೆಗೆ ಒಂದು ನೂರ ಅರವತ್ತು ಕೋಟಿ ರೂಪಾಯಿ ಒಂದು ಫ್ಲೈಓವರನ್ನು ತಾವು ಮಂಜೂರು ಹೇಳಿ ನಾವು ವಿನಂತಿ ಮಾಡ್ಕೊತೀನಿ ಅದರ ಜೊತೆಗೆ ನಾನು ಇನ್ನೊಂದು ಮೂವತ್ತೆರಡು ಕೋಟಿ ರೂಪಾಯಿ ಮನೆ ವಿಧಾನಸಭೆಯಲ್ಲಿ ನಾನು ವಿನಂತಿ ಮಾಡ್ಕೊಂಡೇನೆ ಜೋರಾಪುರ್ ಪೇಟೆಯಲ್ಲಿ ಏನು ಪರಿಹಾರ ಕೊಡಬೇಕಾಗಿದೆ ಕೊಟ್ಟರೆ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಮಗ ಬಹಳ ದೊಡ್ಡದಾದಂಥ ಒಂದು ರಸ್ತೆ ಅದಕ್ಕೆ ಜನರಿಗೆ ಪರಿಹಾರ ಹೇಳಿ ನಾನು ಈಗಾಗಲೇ ಮಾನ್ಯ ಸುರೇಶ್ ಅವರು ಅವ್ರಿಗೆ ವಿನಂತಿ ಮಾಡಿಕೊಂಡಿದ್ದೇನೆ ಇವತ್ತು ನಮ್ಮ ಮುಖ್ಯಮಂತ್ರಿಗಳೇ ಅರ್ಥಮಂತ್ರಿ ಇರೋದ್ರಿಂದ ಮಂಜೂರು ಮಾಡಬೇಕನ್ನುವಂಥದ್ದು ಅದೇ ರೀತಿ ಈಗಾಗಲೇ ದ್ರಾಕ್ಷ ಮಂಡಳಿಗೆ ಮಾನ್ಯ ವಿಧಾನಸಭೆಯಲ್ಲಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ನೂರು ಕೋಟಿ ಕೊಡ್ತೀನಿ ಅಂತ ಹಿಂದಿನ ಬೆಳಗಾವಿ ಅಂತ ಹೇಳಿದ್ರು ಮೊನ್ನೆ ಹೇಳಿದ್ರು ಬರೀ ಹತ್ತು ಕೋಟಿ ಏಯ್ ಎಷ್ಟು ಬೇಕಟ್ಟು ಕೊಡ್ಲಿಕ್ಕೆ ನಾನು ರೆಡಿ ಮಿಸ್ಟರ್ ಯತ್ನಾಳ್ ಅಂತ ಹೇಳಿದ್ದಾರೆ ಹಂಗ ತಾವು ರೆಡಿಯಾಗಿ ನಾಳೆ ಬಜೆಟ್ನ ಕೊಡ್ಬೇಕಂತ ಹೇಳಿ ವಿನಂತಿ ಮಾಡ್ಕೊತೇನೆ ಅದೇ ರೀತಿ ಇಷ್ಟು ನನ್ನ ಬೇಡಿಕೆ ಹೆಚ್ಚಿಗೆ ಬೇಡಿಕೆ ಬಳಕೆ ನಾನು ಹುಚ್ಚಿಸಲ್ಲ ತಮ್ಮ ಅಭಿನಂದನೆ ಸಲ್ಲಿಸಿ ನಿಮಗೂ ಹೆಚ್ಚು ಚಪ್ಪಾಳೆ ಹೊಡೆದಕ್ಕೆ ಅಭಿನಂದನೆ ಸಲ್ಲಿಸಿ ನಾನು ಯಾರು ಮಾತು ಮುಗಿಸ್ತೀನಿ